ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, Yogi Adityanath ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದಾರೆ. ಈ ಬಾರಿ ಮುನ್ನೆಲೆಗೆ ಬರ್ತಾ ಇರೋದು ಬುಲ್ಡೋಸರ್ ತಗೊಂಡು ಹೋಗಿ ಯಾವುದೇ ಕಟ್ಟಡಗಳನ್ನು ನೆಲಸಮ ಮಾಡಿ ಅಲ್ಲ, ಅಥವಾ ಯಾರನ್ನೋ ಶೂಟೌಟ್ ಮಾಡಿ ಅಲ್ಲ. ಇಲ್ಲಿ ಜನರು ಕೈಯನ್ನ ಮುಗಿತಾ ದೇವರು ಅಂತಿರೋದು ಸುಮಾರು ಅರವತ್ತೈದು ವರ್ಷಗಳಿಂದ ಆಗದ ಒಂದು ಮಹತ್ ಕಾರ್ಯವನ್ನ ಯೋಗಿ ಮಾಡಿದ್ದಾರೆ. ಸುಮಾರು ಹತ್ತು ಸಾವಿರ ಕುಟುಂಬಗಳಿಗೆ ಮನೆಗಳನ್ನ ಕಟ್ಟಿಕೊಟ್ಟು ದೇವರು ಅನ್ನಿಸ್ಕೊಳ್ತಾ ಇದ್ದಾರೆ. ಹಾಗಂತ ಮನೆಗಳನ್ನ ಕಟ್ಟಿಕೊಟ್ಟಿದ್ದು ಯಾರೋ ಭಾರತದ ಒಳಗೆ ಇರೋ ಎಲ್ಲವನ್ನ ಹೊಂದಿದವರಿಗೆ ಅಲ್ಲ, ಬದಲಾಗಿ ಸಾವಿರದ ಒಂಬೈನೂರ ಅರವತ್ತರ ಸಮಯದಲ್ಲಿ ಪೂರ್ವ ಪಾಕಿಸ್ತಾನ ಅಂದ್ರೆ ಇಂದಿನ ಬಾಂಗ್ಲಾದೇಶ ಮತ್ತೆ ಪಾಕಿಸ್ತಾನದಿಂದ ಶರಣಾಗಿ ಭಾರತಕ್ಕೆ ಬಂದಿದ್ದ ಹಿಂದೂಗಳಿಗೆ. ಹಾಗಾದ್ರೆ ಏನಿದು ಪಾಕಿಸ್ತಾನದಿಂದ ಬಂದ ಹಿಂದೂಗಳ ಕತೆ? ಇಲ್ಲಿಯವರೆಗೂ ಯಾಕೆ ಅವರ ಹೆಸರಲ್ಲಿ ಯಾವುದೇ ಜಾಗಗಳು ಇರಲಿಲ್ಲ, ಯಾವುದೇ ಹಕ್ಕುಗಳನ್ನ ಯಾಕೆ ಯಾವುದೇ ಸರ್ಕಾರ ಕೊಟ್ಟಿರಲಿಲ್ಲ? ಈಗ Yogi Adityanath ಅವರನ್ನ ಆ ಜನರೆಲ್ಲ ದೇವರು ಅಂತಿರೋದು ಯಾಕೆ? ಯೋಗಿ ಮಾಡಿದ ಮಹತ್ ಕಾರ್ಯ ಏನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಯೋಗಿ ಹೆಸರು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಈ ಬಾರಿ ಯೋಗಿ ಮಾಡಿರೋ ಕೆಲಸ ಹಿಂದೂಗಳ ಮೇಲೆ ಅದೆಷ್ಟು ಒಲವನ್ನ ಮತ್ತೆ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ಅನ್ನೋದು ಜಗತ್ತಿನ ಮುಂದೆ ಗೊತ್ತಾಗ್ತಾ ಇದೆ. ಇಲ್ಲಿ ಕೆಲವೊಂದು ಸಲ ಕೆಲವೊಂದು ಸಮಸ್ಯೆಗಳು ಚಿಕ್ಕದಾಗಿ ಕಾಣಿಸಿದ್ರು ಅವುಗಳನ್ನು ಸುಲಭವಾಗಿ ಪರಿಹಾರ ಮಾಡಬಹುದಾಗಿದ್ರು. ದಶಕಗಳ ಕಾಲ ಅವುಗಳು ಬ್ರಹ್ಮ ರಾಕ್ಷಸನ ಹಾಗೆ ಮುಂದಕ್ಕೆ ಹೋಗ್ತಾನೆ ಇರುತ್ತವೆ. ಈ ಚಿಕ್ಕ ಸಮಸ್ಯೆಗಳಿಗೆ ಪರಿಹಾರ ಮಾತ್ರ ಆಗಲ್ಲ. ಪಾಲನೆಯನ್ನ ಮಾಡಬೇಕಾಗಿದ್ದವರು ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಪದವಿಗಳನ್ನ ಕಾಪಾಡಿಕೊಳ್ಳೋ ಪ್ರಯತ್ನದಲ್ಲಿ ಮುಳುಗಿರೋದ್ರಿಂದ ಇಂಥ ಸಮಸ್ಯೆಗಳನ್ನ ನೋಡೋದೇ ಇಲ್ಲ. ಅವರುಗಳು ಮಾಡೋ ತಪ್ಪುಗಳಿಂದ ತಲತಲಾಂತರದಿಂದ ಕೆಲವರು ನೋವುಗಳನ್ನ ಅನುಭವಿಸಬೇಕಾದ ಪರಿಸ್ಥಿತಿ ಬಂದಿರುತ್ತೆ. ಇಂಥದ್ದೇ ಸಮಸ್ಯೆಗಳನ್ನ ಪರಿಹಾರವನ್ನ ಮಾಡೋಕೆ, ದೃಢ ನಿರ್ಣಯವನ್ನ ತೆಗೆದುಕೊಳ್ಳೋಕೆ ಬಲವಾದ ನಾಯಕ ಬೇಕು. ಅವರು ಕಠಿಣವಾದ ನಿರ್ಧಾರವನ್ನ ತಗೊಂಡು ದೃಢವಾದ ನಿರ್ಧಾರವನ್ನ ಮಾಡಿ ಆ ಕೆಲಸಗಳನ್ನ ಮಾಡಬೇಕಾಗತ್ತೆ. ಈಗ ಉತ್ತರ ಪ್ರದೇಶದಲ್ಲಿ ಅಂಥದ್ದೇ ನಡೆದು ಹೋಗಿದೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಅಧಿಕಾರಕ್ಕೆ ಬರೋದು, ಮುಖ್ಯಮಂತ್ರಿ ಆಗಿರೋದು, ಅವರು ಸ್ಪಷ್ಟವಾದ ದೃಢವಾದ ನಿರ್ಣಯಗಳನ್ನು ತೆಗೆದುಕೊಳ್ಳೋದು, ಆ ನಿರ್ಣಯಗಳನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಪಟ್ಟನ್ನು ಹಿಡಿದು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದು, ಅರವತ್ತೈದು ವರ್ಷಗಳಿಂದ ಆಗದ ಒಂದು ಸಮಸ್ಯೆಗೆ ಪರಿಹಾರವನ್ನು ಹುಡುಕಿದ್ದಾರೆ. ಇಲ್ಲಿ ಸಮಸ್ಯೆ ಅಂದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹದಿಮೂರು ವರ್ಷಗಳ ನಂತರ ಪೂರ್ವ ಪಾಕಿಸ್ತಾನ ಅಂದರೆ ಈಗಿನ ಬಾಂಗ್ಲಾದೇಶದಿಂದ ಬೆಂಗಾಲಿ ಹಿಂದೂಗಳು ಶರಣಾಗತಿಯನ್ನು ಹೊಂದಿ ಬಂದಿದ್ರು. ಹೀಗೆ ಶರಣಾಗತಿಯನ್ನು ಹೊಂದಿ ಬಂದವರಲ್ಲಿ ಬಹಳಷ್ಟು ಜನರು ಉತ್ತರ ಪ್ರದೇಶದ ಪಿಲಿಭೀತ್, ರಾಂಪುರ್, ಬಿಜಿನೂರ್, ಲಖೀಂಪುರ್ ಕೇರಿ, ಮೀರತ್ ಹೀಗೆ ಕೆಲ ಪ್ರದೇಶಗಳಿಗೆ ಬಂದಿದ್ರು.
ಇನ್ನು ಪಾಕಿಸ್ತಾನದಿಂದ ಕೂಡ ಕೆಲ ಹಿಂದೂಗಳು ಶರಣಾಗಿ ಪಾಕಿಸ್ತಾನಿ ಮುಸಲ್ಮಾನರ ಕಾಟವನ್ನು ತಡ್ಕೊಳ್ಳೋಕೆ ಆಗದೆ ಓಡಿ ಬಂದಿದ್ರು. ಅವರು ಕೂಡ ಅದೇ ಉತ್ತರ ಪ್ರದೇಶಕ್ಕೆ ಬಂದಿದ್ರು. ಇವರೆಲ್ಲರನ್ನ ಆಗಿದ್ದ ನೆಹರು ಸರ್ಕಾರ ಭಾರತಕ್ಕೆ ಸ್ವಾಗತವನ್ನು ಕೊಟ್ಟು ಶರಣಾರ್ಥಿಗಳಾಗಿ ಗುರುತಿಸಿ ಅವರಿಗೆ ಮನೆಗಳನ್ನು ಕಟ್ಟಿಕೊಳ್ಳೋಕೆ ಭೂಮಿಯನ್ನು ಕೊಡ್ತೀವಿ, ಒಂದಷ್ಟು ಪ್ರಾಥಮಿಕ ಹಕ್ಕುಗಳನ್ನು ಕೊಡ್ತೀವಿ ಅನ್ನೋದನ್ನು ಹೇಳಿತ್ತು. ಯಾಕಂದರೆ ಒಂದು ಸ್ವಲ್ಪ ಭೂಮಿ ಇದ್ದರೆ ಆ ಹಿಂದೂಗಳಿಗೆ ವ್ಯವಹಾರಕ್ಕೆ ಪತ್ರಗಳು ಬರುತ್ತವೆ, ಅದರಿಂದ ಭಾರತದಲ್ಲಿ ಸಿಗಬೇಕಾದ ಒಂದಷ್ಟು ಮೂಲಭೂತ ಸೌಕರ್ಯಗಳು ಸಿಗುತ್ತವೆ, ಸರ್ಕಾರದಿಂದ ಸಿಗೋ ಉಪಯೋಗಗಳನ್ನು ಪಡೆದುಕೊಳ್ಳಬಹುದು. ಹಾಗಾಗಿ ಭೂಮಿಯನ್ನು ಕೊಡ್ತೀವಿ ಅನ್ನೋದನ್ನು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆಗಿನ ನೆಹರು ಸರ್ಕಾರ ವಾಗ್ದಾನವನ್ನು ಮಾಡಿತ್ತು. ಮೊದಮೊದಲು ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ನೆಹರು ಮತಕ್ಕಾಗಿ ಅದೇನೋ ಮಾಡಿಕೊಡ್ತೀವಿ ಅನ್ನೋದನ್ನು ಹೇಳಿದ್ರು. ಆದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಂದ ಇವರಿಗೆ ಹೋಗ್ತಾ ಹೋಗ್ತಾ ಅವರಿಗೆ ಯಾವುದೋ ಭೂಮಿಯನ್ನು ಕೊಡೋದು ಹೋಗಲಿ, ಅವರ ಬಗ್ಗೆ ಯೋಚನೆಯನ್ನು ಮಾಡೋದನ್ನೇ ನೆಹರು ಸರ್ಕಾರ ಬಿಟ್ಟು ಬಿಡ್ತು. ಜೊತೆಗೆ ಒಂದಷ್ಟು ಭಾರತದ ರೂಲ್ಸು, ರೆಗ್ಯುಲೇಷನ್ಸು, ನಿಬಂಧನೆಗಳು, ಕಾನೂನುಗಳು ಅನ್ನೋದನ್ನು ಹೇಳಿಕೊಂಡು ಆ ಹಿಂದೂಗಳಿಗೆ ಭೂಮಿಯನ್ನು ಕೊಡಲೇ ಇಲ್ಲ. ಅವರು ಮನೆಯನ್ನು ಕಟ್ಟಿಕೊಳ್ಳೋಕೆ ಅನುಮತಿಯೂ ಸಿಗಲಿಲ್ಲ. ಇಲ್ಲಿ ಸರಿಯಾಗಿ ಯೋಚನೆ ಮಾಡಿ, ಅದೇ ಹಿಂದೂಗಳಿಗೆ ಶರಣಾಗಿ ಭಾರತಕ್ಕೆ ಬರ್ತೀವಿ ಅಂದಾಗ ಕರೆಸಿಕೊಂಡಿದ್ದು ಇದೇ ನೆಹರು. ಅವರಿಗೆ ಭೂಮಿಯನ್ನು ಕೊಡ್ತೀವಿ, ಮನೆಯನ್ನು ಕಟ್ಕೊಳ್ಳಿ ಅಂತ ಹೇಳಿದ್ದು ಇದೇ ನೆಹರು. ಒಬ್ಬ ಪ್ರಧಾನಿಯಾದವರಿಗೆ ಆಗ ಇಲ್ಲದ ಕಾನೂನು ನಿಬಂಧನೆಗಳು ಅದೇ ಹಿಂದೂಗಳು ಭಾರತದ ಒಳಗೆ ಬಂದ ನಂತರ ಹೊಸದಾಗಿ ಬಂದು ಏನಾದರೂ ಸೇರಿಕೊಂಡ್ವಾ, ಇಲ್ಲ ಅಂದರೆ ಆಗ ನೆನಪಾದ್ವಾ? ಆಗ ಮಾಡಿದ್ದು ಸುಮಾರು ಅರವತ್ತೈದು ವರ್ಷಗಳು ಕಳೆದೇ ಹೋದ್ವು. ಜಮ್ಮು ಕಾಶ್ಮೀರದಲ್ಲೇನೋ ಆರ್ಟಿಕಲ್ ತ್ರೀ ಸೆವೆಂಟಿ ಇತ್ತು, ಭೂಮಿಯ ಹಕ್ಕು ಇರಲಿಲ್ಲ. ಆದರೆ ಉತ್ತರ ಪ್ರದೇಶದಲ್ಲಿ ಯಾವುದೇ ನಿಬಂಧನೆಗಳು ಇಲ್ಲದೇ ಇದ್ರು. ಯಾವುದೇ ಜನನಾಯಕರು ಅಂತ ಹೇಳಿಕೊಳ್ಳೋರು ತಲೆಯನ್ನು ಕೆಡಿಸಿಕೊಳ್ಳೋಕೆ ಹೋಗಲೇ ಇಲ್ಲ. ಈ ರಾಜಕಾರಣಿಗಳೇ ಹಾಗೆ ಅಂದಮೇಲೆ ಇನ್ನು ಅಧಿಕಾರಿಗಳು ಏನು ಮಾಡೋಕ್ಕಾಗತ್ತೆ? ಅವರು ಕೂಡ ನಿರ್ಲಕ್ಷ್ಯವನ್ನು ಮಾಡಿದ್ರು. ಇದರಿಂದ ಬಾಂಗ್ಲಾದೇಶದಿಂದ ಬಂದ ಹಿಂದೂ ಶರಣಾರ್ಥಿಗಳು ಯಾವುದೇ ಹಕ್ಕುಗಳು ಇಲ್ಲದೆ ಬದುಕ್ತಾ ಇದ್ರು. ಅವರಿಗೆ ಈಗ Yogi Adityanath ಸರ್ಕಾರ ಭೂಮಿಯ ಹಕ್ಕನ್ನು ಕೊಟ್ಟಿದೆ. ಇಲ್ಲಿ ಭೂಮಿಯನ್ನ Yogi Adityanath ಅವರು ಇಲ್ಲಿಯವರೆಗೆ ವಾಸ ಮಾಡ್ತಾ ಇದ್ದ ಸ್ಥಳ ಮತ್ತು ಜಮೀನುಗಳನ್ನು ಅವರ ಹೆಸರಿಗೆ ನೋಂದಣಿಯನ್ನು ಮಾಡಿಕೊಟ್ಟಿದೆ. ಇಲ್ಲಿಯವರೆಗೂ ಆ ಹಿಂದೂಗಳು ಭೂಮಿಯನ್ನ ಖರೀದಿ ಮಾಡಿದ್ದಾರೆ, ಆದರೆ ಭೂಮಿಯನ್ನು ನೋಂದಣಿ ಮಾಡಿಕೊಳ್ಳೋಕೆ ಆಗ್ತಾ ಇಲ್ಲ. ಈಗ ಯೋಗಿ ಸರ್ಕಾರ ಆ ಭೂಮಿಯನ್ನು ನೋಂದಣಿ ಮಾಡೋ ಪ್ರಕ್ರಿಯೆಗೆ ವೇಗವನ್ನು ನೀಡಿದೆ. ಪಿಲಿಭಿತ್ ಜಿಲ್ಲೆ ಒಂದರಲ್ಲೇ ಇಪ್ಪತ್ತೈದು ಗ್ರಾಮಗಳಲ್ಲಿ ಎರಡು ಸಾವಿರದ ನೂರ ಅರವತ್ತೊಂಬತ್ತು ಕುಟುಂಬಗಳಿದ್ರೆ ಅದರಲ್ಲಿ ಸಾವಿರದ ನಾಲ್ಕು ನೂರ ಅರವತ್ತಾರು ಕುಟುಂಬಗಳಿಗೆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅಂದರೆ ಕಲೆಕ್ಟರ್ ಎಲ್ಲವನ್ನ ಪರಿಶೀಲನೆ ಮಾಡಿ ಅವರು ಖರೀದಿ ಮಾಡಿರೋ ಭೂಮಿಯನ್ನು ನೋಂದಣಿ ಮಾಡಿಕೊಳ್ಳೋಕೆ ಯಾವುದೇ ಆಕ್ಷೇಪಣೆ ಇಲ್ಲ ಅಂತ ಎನ್ ಒ ಸಿಯನ್ನು ನೀಡಿದ್ದಾರೆ. ಇನ್ನು ಉಳಿದ ಎಲ್ಲ ಕುಟುಂಬಗಳಿಗೂ ಸದ್ಯದಲ್ಲಿ ಎನ್ ಒ ಸಿಯನ್ನು ಕೊಡಲಾಗತ್ತೆ ಅನ್ನೋದನ್ನು ಹೇಳಿದ್ದಾರೆ. ಭೂಮಿಯ ಹಕ್ಕುಗಳನ್ನು ಕೊಡಲಾಗತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಅಲ್ಲಿಗೆ ಸುಮಾರು ಅರವತ್ತೈದು ವರ್ಷಗಳಿಂದ ಇರೋ ಭೂಮಿಯ ಮೇಲೆ ಈಗ ಹಕ್ಕುಗಳು ಸಿಕ್ಕಿದ ಹಾಗೆ ಆಗ್ತಾ ಇದೆ. ನಿಜ, ಭಾರತೀಯರಾಗಿ ಬದುಕೋದಕ್ಕೆ ಹಕ್ಕನ್ನು ಕೊಡ್ತಾ ಇಲ್ಲ ಅಂತ ಕೊನೆಗೂ Yogi Adityanath ಸರ್ಕಾರ ದೃಢವಾದ ನಿರ್ಧಾರವನ್ನು ಮಾಡಿ ಅಧಿಕಾರಿಗಳ ಬಳಿ ಈ ವಿಷಯವನ್ನು ಚರ್ಚೆ ಮಾಡಿ ಎಲ್ಲ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಹಾಗಂತ ಸುಮ್ಮನೆ ಹಕ್ಕುಗಳನ್ನು ಕೊಡೋದಕ್ಕೆ ಆಗಲ್ಲ. ಇಲ್ಲಿ ಅಧಿಕಾರಿಗಳ ಜೊತೆ ಯೋಗಿ ಮೀಟಿಂಗನ್ನು ಮಾಡಿದ್ರು. ಆಗ ಅಧಿಕಾರಿಗಳು ಎರಡು ಸಾವಿರದ ಹದಿನೆಂಟು repeal of the government grants act ಇದೆ, ಅದರ ಮೂಲಕ ಸರ್ಕಾರ ಕೊಟ್ಟಿರೋ ಜಮೀನನ್ನು ಇವರಿಗೆ ನೋಂದಣಿ ಮಾಡಿಕೊಡೋದಕ್ಕೆ ಆಗಲ್ಲ ಅನ್ನೋದನ್ನು ತಿಳಿಸಿದ್ರು. ಆದರೆ ಯೋಗಿ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅದಕ್ಕೆ ಏನು ಮಾಡಬಹುದು ಅನ್ನೋ ಸಲಹೆಗಳನ್ನು ತಗೊಂಡು ಅದಾದ ನಂತರ ಆ ಸಲಹೆಯನ್ನು ಪಾಲನೆ ಮಾಡಿ ಕಾನೂನು ಪ್ರಕಾರವೇ ಮನೆಗಳನ್ನು ಕಟ್ಟಿಕೊಡಲಾಗ್ತಾ ಇದೆ. ಕೇವಲ ಈಗ ನಾನು ಹೇಳಿದ್ದು ಪಿಲಿಭಿತ್ ಜಿಲ್ಲೆಯಲ್ಲಿ ಮಾತ್ರ. ಈ ಪಿಲಿಭಿತ್ ಜಿಲ್ಲೆಯಲ್ಲಿ ಕಾಲಿನಗರ್ ಮತ್ತು ಪುರಾನ್ಪುರ ಅನ್ನೋ ಎರಡು ತಾಲೂಕುಗಳಿವೆ. ಅಲ್ಲಿರೋ ತಾತರ್ಗಂಜ್, ಬೈಲಾ, ಸಿದ್ದನಗರ್, ಬಮಾನ್ಪುರ್, ಶಾಸ್ತ್ರಿನಗರ್, ನೆಹರು ನಗರ್ ಇಷ್ಟು ಗ್ರಾಮಗಳಲ್ಲೂ ಇಂತಹ ಸಮಸ್ಯೆ ಇತ್ತು. ಈಗ ಅದಕ್ಕೆಲ್ಲ ಪರಿಹಾರವನ್ನು ಯೋಗಿ ಮಾಡಿದ್ದಾರೆ. ಹಾಗಂತ ಕೇವಲ ಪಿಲಿಭಿತ್ ಒಂದೇ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಂತಹ ಸಮಸ್ಯೆ ಬಿಜಿನೂರಲ್ಲಿ ಇದೆ. ಬಿಜಿನೂರ್ ಅನ್ನೋದು ಬಹಳಷ್ಟು ಕಾಲ ಮಾಯಾವತಿಯವರ ನಿಯೋಜಕ ವರ್ಗ ಆಗಿತ್ತು. ಇಲ್ಲಿ ಶರಣಾಗಿ ಬಂಗಾಳದಿಂದ ಮತ್ತೆ ಪಾಕಿಸ್ತಾನದಿಂದ ಬಂದಿದ್ದವರೆಲ್ಲ ದಲಿತರೇ. ಅವರು ಈಗಾಗಲೇ ಒಂದಷ್ಟು ಮತವನ್ನು ಕೂಡ ಚಲಾವಣೆ ಮಾಡಿದ್ದಾರೆ. ಅವರಿಗೆ ಬೇಕಾದ ಬೇರೆ ಯಾವುದೇ ಹಕ್ಕುಗಳು ಮಾತ್ರ ಸಿಕ್ಕಿಲ್ಲ. ಇಲ್ಲಿ ಮಾಯಾವತಿ ಕೂಡ ದಲಿತ ನಾಯಕಿ ಅನ್ನೋದನ್ನೇ ಹೇಳಿಕೊಂಡು ಅಧಿಕಾರದಲ್ಲಿ ಇದ್ದವರು. ಆದರೆ ಅವರಿಗೆ ಬೇಕಾದ ಒಂದೇ ಒಂದು ಹಕ್ಕುಗಳನ್ನು ನೀಡಿಲ್ಲ. ಇನ್ನು ಲಖೀಂಪುರ್ ಕೇರಿ, ರಾಂಪುರ ಹೀಗೆ ಉತ್ತರ ಪ್ರದೇಶದಲ್ಲೇ ಹತ್ತು ಸಾವಿರ ಕುಟುಂಬಗಳಿವೆ. ಅದರಲ್ಲೂ ಯೋಗಿ ಅಧಿಕಾರಕ್ಕೆ ಬಂದ ನಂತರ ಮೀರತ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರುನೂರಕ್ಕೂ ಹೆಚ್ಚು ಶರಣಾಗತಿಯಾಗಿ ಬಂದಿದ್ದ ಹಿಂದೂಗಳಿಗೆ ಮನೆಗಳನ್ನು ಕಟ್ಟಿಕೊಳ್ಳೋಕೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಗ್ರ್ಯಾಂಟ್ ಕೂಡ ಕೊಡೋ ಕೆಲಸವನ್ನು ಮಾಡಲಾಗಿತ್ತು. ಹಾಗಂತ ಈ ಜಾಗ ಎಲ್ಲಿಂದ ತಗೊಂಡು ಬಂದರು, ಯಾವುದನ್ನು ಕೊಟ್ಟರು ಅಂದ್ಕೊಳ್ಳೋಕೆ ಹೋಗಬೇಡಿ. ಈ ಜಾಗ ಯಾವುದು ಅನ್ನೋದನ್ನು ನಾವು ನೋಡೋದಕ್ಕೆ ಹೋದರೆ ಇಲ್ಲಿಯವರೆಗೂ ಭೂಮಾಫಿಯಾ ಮಾಡಿಕೊಂಡು ಸರ್ಕಾರದ ಜಾಗವನ್ನು ಕಬ್ಜಾ ಮಾಡಿಕೊಂಡಿದ್ದ ಜಾಗವನ್ನು ಯೋಗಿ ಸರ್ಕಾರ ಬುಲ್ಡೋಸರ್ ಹಾಕಿ ವಾಪಸ್ ಕಿತ್ಕೊಂಡಿತ್ತಲ್ಲ, ಅದೆಲ್ಲ ನಮಗೆ ಗೊತ್ತೇ ಇದೆ. ಅದೇ ಭೂಮಿಯನ್ನು ಮೀರತ್ನ ಹೊರಭಾಗದಲ್ಲಿ ಕೊಟ್ಟಿದ್ರು. ಅಲ್ಲಿ ಈ ಹಿಂದೂಗಳು ಮನೆಗಳನ್ನು ಕಟ್ಟಿಕೊಂಡ್ರು. ಒಂದು ಸಲ ಯೋಚನೆಯನ್ನ ಮಾಡ್ರಿ, ಬಂಗಾಳದಿಂದ ಶರಣಾಗತಿ ಹೊಂದಿ ಬಂದಿದ್ದ ಹಿಂದೂಗಳಿಗೆ ಅರವತ್ತೈದು ವರ್ಷಗಳು ಯಾವುದೇ ಹಕ್ಕುಗಳನ್ನು ಹೊಂದದೇ ಇರೋದು, ಅದು ಯಾವುದೇ ರಾಜಕೀಯ ನಾಯಕರಿಗೂ ಕಾಣಿಸದೇ ಇರೋದು, ಅವರ ಆರ್ತನಾದ ಕೇಳಿಸದೇ ಇರೋದು ಎಂತಹ ಅಚ್ಚರಿ ಅನ್ಸುತ್ತೆ. ಕೊನೆಗೆ Yogi Adityanath ಬಂದು ನಾಲ್ಕು ಜಿಲ್ಲೆಯಲ್ಲಿರೋ ಹಿಂದೂ ಶರಣಾರ್ಥಿಗಳಿಗೆ ಸಿಗಬೇಕಾದ ಎಲ್ಲ ಹಕ್ಕುಗಳನ್ನು ಕೊಡೋದು ಹೇಗಿದೆ ನೋಡ್ರಿ. ಇದೇ ಉತ್ತರ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಖ್ಖರು ಕೂಡ ಶರಣಾಗಿ ಬಂದಿದ್ರು. ಅವರಿಗೆ ಮಾತ್ರ ಆಗಿನ ಸರ್ಕಾರ, ಇದೇ ನೆಹರು ಸರ್ಕಾರ ಭೂಮಿಯನ್ನು ಕೊಟ್ಟು ವ್ಯವಸಾಯ ಮಾಡಿಕೊಳ್ಳೋಕೆ ಹೇಳಿ ಎಲ್ಲ ಹಕ್ಕುಗಳನ್ನು ಕೊಟ್ಟಿತ್ತು. ಅವರೆಲ್ಲ ಇವತ್ತು ಜಮೀನ್ದಾರರಾಗಿದ್ದಾರೆ. ಆದರೆ ಬಂಗಾಳದಿಂದ ಬಂದ ದಲಿತ ಹಿಂದೂಗಳಿಗೆ ಮಾತ್ರ ಯಾವುದೇ ಹಕ್ಕುಗಳು ಸಿಗಲೇ ಇಲ್ಲ ಅನ್ನೋದೇ ಅಚ್ಚರಿಯಾದರೂ ನಿಜ.
ಇದನ್ನು ಮಾಡೋಕೆ ಯೋಗಿ ತರಹದ ಒಬ್ಬ ಮುಖ್ಯಮಂತ್ರಿ ಬರಬೇಕಾಯ್ತು. ಅಲ್ಲ ರೀ, ಮನುಷ್ಯತ್ವ ಇರೋ ಯಾವುದೇ ವ್ಯಕ್ತಿ ಆದರೂ ಅವರಿಗೆಲ್ಲ ಹಕ್ಕುಗಳನ್ನು ಕೊಡಬೇಕಿತ್ತು, ಆದರೆ ಕೊಡಲೇ ಇಲ್ಲ. ಇನ್ನು ರಾಜಕೀಯ ಪಕ್ಷಗಳು ನಾವು ದಲಿತರ ಪರ ಅಂತಾರೆ, ಅವರಿಗೂ ಈ ಹಿಂದೂ ಶರಣಾರ್ಥಿಗಳು ಕಣ್ಣಿಗೆ ಬೀಳಲೇ ಇಲ್ಲ. ಇವರೆಲ್ಲರ ಜೊತೆಗೆ ಇನ್ನೂ ಒಂದಷ್ಟು ಜನರು ಇದ್ದಾರೆ, ನಾವೆಲ್ಲರೂ ದಲಿತ ಪರ ಸಂಘಟನೆಗಳನ್ನು ಮಾಡ್ಕೊಂಡಿದ್ದೀವಿ, ಅದಕ್ಕಾಗಿ ಹೋರಾಡ್ತೀವಿ ಅಂತಾರೆ. ಅವರಿಗೆ ಇಂತಹ ಯಾವುದೇ ಸಮಸ್ಯೆಗಳು ಕಣ್ಣಿಗೆ ಕಾಣಿಸೋದೇ ಇಲ್ಲ ಬಿಡಿ. ಅದೇ ಮುಸಲ್ಮಾನರು ಪಾಕಿಸ್ತಾನದಿಂದ ಮದುವೆಯಾಗಿ ಬಂದರೆ ಅವರಿಗೆ ಹಕ್ಕುಗಳನ್ನು ಕೊಡಬೇಕು, ಅವರು ಪಾಕಿಸ್ತಾನದ ಸೊಸೆಯರು ಇನ್ಯಾರನ್ನ ಮದುವೆಯಾಗಿದ್ದಾರೆ ಅನ್ನೋದನ್ನು ಹೇಳ್ತಾರೆ. ಅವರನ್ನು ಭಾರತದಿಂದ ವಾಪಸ್ ಕಳಿಸೋಕೆ ಹೋದರೆ ಅದನ್ನು ಅನ್ಯಾಯ ಅಂತಾರೆ. ಇದು ನಮ್ಮ ದೇಶದ ವಿಪರ್ಯಾಸ. ಇದು ಗೆಳೆಯರೆ, ಅರವತ್ತೈದು ವರ್ಷಗಳಿಂದ ಯಾರು ಮಾಡೋದಕ್ಕೆ ಆಗದ ಒಂದು ಮಹತ್ ಕಾರ್ಯವನ್ನು Yogi Adityanath ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.